8:42 ಆಗೋಯ್ತು. Run run, boarding completed. Oh shit, ನನ್ನ ಟೈಮೇ ನೋಡಿರಲಿಲ್ಲ. ಮನಿ ಎಕ್ಸ್ಚೇಂಜ್ ಹತ್ರ ಟೈಮ್ ಆಗೋಗಿದೆ. ನಮ್ಮ ಫಿಲಿಪೈನ್ಸ್ ಜರ್ನಿನ ಹಾಂಗ್ಕಾಂಗಿಂದ ಶುರು ಮಾಡೋಣ. ನಿಜ ನನ್ನ ನೋಡಿದ್ರೆ ಒಂದು ಫೋಟೋ ಹಾಕ್ತೀನಿ ನೋಡಿ, ಜೋಬಲ್ಲಿ ಎಲ್ಲ ಕಡೆ ತುರ್ಕೊಂಡಿದ್ದೀನಿ. ಅದು ಒಂದೇ ನಂಬಲ್ಲ, 3 ಟಾಪ್ ಹಾಕಿದ್ದೀನಿ. ಅಂದರೆ ಇದ್ರೊಳಗೆ ಇನ್ನೊಂದು, ಅದ್ರೊಳಗೆ ಇನ್ನೊಂದು, ಆಮೇಲೆ ಒಂದು ಶಾರ್ಟ್ಸು, 2 ಫುಲ್ ಪ್ಯಾಂಟ್ ಹಾಕಿದ್ದೀನಿ. ಮತ್ತು ಲಗೇಜು ನಾ ಹೇಳಿದ್ನಲ್ಲ, 7 kg ಇರಬೇಕಿದ್ದಿದ್ದು 9.8 ಇತ್ತು ತೈವಾನಿಂದ ಹಾಂಗ್ಕಾಂಗಿಗೆ ಬರೋದಕ್ಕೆ. ಆ 9.8ನ ಏನಾದರೂ ಮಾಡೋ ಒಂದು 2 kg ಕಡಿಮೆ ಮಾಡೋಣ ಅಂಥೇಳಿ. ಸೊ ಮೇಕಪ್ ಐಟಮ್ಸು, ಆಮೇಲೆ ಹಲ್ಲುಜ್ಜೋದು ಅವೆಲ್ಲ ಎತ್ತಿಟ್ಟಿದ್ನಲ್ಲ, ಅದೆಲ್ಲ ಇಲ್ಲಿಟ್ಕೊಂಡಿದ್ದೀನಿ. ಗ್ಯಾಡ್ಜೆಟ್ಸ್ಗಳನ್ನೆಲ್ಲ ಜೋಬಲ್ಲಿ ಇಟ್ಕೊಂಡಿದ್ದೀನಿ. ನನ್ನ ಅಜ್ಜಿ ಒಂದೊಂದಲ್ಲ ನಂದಿವತ್ತು. ಇಷ್ಟೆಲ್ಲ ಎಫರ್ಟ್ಸ್ ಹಾಕಿ ಕಷ್ಟಪಟ್ಟರು ಅವ್ರೇನಾದರೂ ಎಕ್ಸ್ಟ್ರಾ ಕೊಡಿ ಹಾಗೆ ಹಿಂಗೆ ಅಂತ ಕೇಳಿದ್ರೆ ನಿಜವಾಗ್ಲೂ ಅಷ್ಟೇ ಹತ್ಬಿಡ್ತೀನಿ ನಾನು. ಇಲ್ಲ ಹೋಗಿ ಎಲ್ಲ ಏನೇನು ಪ್ಯಾಕ್ ಮಾಡಿದ್ದೀನಿ ಎಲ್ಲ ತಂದು ಬ್ಯಾಗಲ್ಲಿ ತುಂಬ್ಕೊಂಬಿಟ್ಟು ಅವ್ರೇನು ಕೇಳ್ತಾರೋ ಪೇ ಮಾಡ್ತೀನಿ ಅಷ್ಟೇ. ತಗೊಳ್ಳಿ 10 kg ಇರೋದು ನನ್ನ ಹತ್ರ ಲಗೇಜು ಅಂತ. ಸೊ ಬನ್ನಿ, ಇಲ್ಲೇ ನಂದು ಹಾಸ್ಟೆಲ್ ಮುಂದೆನೇ ಏರ್ಪೋರ್ಟ್ ಬಸ್ ಬರುತ್ತೆ. ಒಂದು 300 ಮೀಟ್ರ್ ನಡಿಬೇಕಷ್ಟೇ. ಪರವಾಗಿಲ್ಲ, ಇನ್ನೂ ಬೇಗನೆ ಬರ್ಬೋದಿತ್ತು, ತುಂಬ ಜನ ಓಡಾಡ್ತಾ ಇದ್ದಾರೆ. Overall Hong Kong experience, connectivity super, ಮತ್ತು ರೂಲ್ಸ್ಗಳು ಏನೇನಿದೆ ಅದು ಕೂಡ ತುಂಬ ಒಳ್ಳೆಯದು. ನೂಕಾಟ ಇಲ್ಲ, ಜಗ್ಗಾಟ ಇಲ್ಲ, ಹೆವಿ ಕ್ರೌಡೆಡ್ ಜಾಗ. ಯಾಕಂದರೆ ಕಡಿಮೆ ಲ್ಯಾಂಡ್ ಸ್ಪೇಸು, ಇಷ್ಟೊಂದು ಜನ ಇದ್ದಾರೆ. ಬಟ್ ಅದನ್ನು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಬೆಳಗ್ಗೆ ನೋಡ್ರಿ ಎಷ್ಟೊಂದು ಜನ ರೆಡಿಯಾಗಿ ಬಂದಿದ್ದಾರೆ. ರೋಡು ಸಿಕ್ಕಾಪಟ್ಟೆ ಬ್ಯುಸಿ ಇದೆ. ಹತ್ತತ್ರ 5:30ಗೇನೋ ಏರ್ಪೋರ್ಟ್ ಬಸ್ ಸರ್ವಿಸ್ ಸ್ಟಾರ್ಟ್ ಆಗುತ್ತೆ. Every 10-15 minutes airport bus ಇದೆ. ಸೊ ನೋಡೋಣ ಬನ್ನಿ, ನಾನು ಹೋಗಿ ನಿಂತ್ಕೊಂಡು ಎಷ್ಟೊತ್ತಾದ್ಮೇಲೆ ಏರ್ಪೋರ್ಟ್ ಬಸ್ ಬರುತ್ತೆ ಅಂತ ನಿಂತ್ಕೊಳ್ಳುವ. ಅಲ್ಲೇ ಹಾಕಿದಾರಲ್ಲ ನೆಲದಲ್ಲಿ. 8:21 ಬಸ್ ಬಂತು ನೋಡ್ರಿ. ಕರೆಕ್ಟಾಗಿ 6:06ಕ್ಕೆ ಬಂದಿದೆ ಬಸ್ಸು. ಬಸ್ ಏನ್ರಿ ಆಲ್ರೆಡಿ ಫುಲ್ ಆಗಿದೆ. 7 o'clock ಅಷ್ಟೊತ್ತಿಗೆ ಹೋಗ್ತೀನಿ. ಮೇ ಬಿ ಟ್ರಾಫಿಕ್ ಇರಲ್ಲ, ಸ್ವಲ್ಪ ಬೇಗ ಹೋಗ್ತೀನಿ ಅನ್ಸುತ್ತೆ.
ಸೊ ಬಂದೆ ಏರ್ಪೋರ್ಟ್ಗೆ. 34.6 ಆಕ್ಟೋಪಸ್ ಕಾರ್ಡಲ್ಲಿ ಕಟ್ಟಾಯಿತು. ಇವಾಗ ಆಕ್ಟೋಪಸ್ ಕಾರ್ಡ್ದು ನಾನು ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ಮಾಡಿದ್ನಲ್ಲ, ಸೊ ಅದು ರೀಫಂಡ್ ತೊಗೋಬೇಕು. ಇವಾಗ ಎಲ್ಲಿ MTRದು ಫಸ್ಟು ಚೆಕ್ ಇನ್ ಮುಗಿಸ್ಕೊಂಬಿಡೋಣ, ಆಮೇಲೆ ಓಡಾಡ್ಬೋದು ಈ ಕಡೆ ಎಲ್ಲ. 3 ಅವರ್ ಮುಂಚೆ ಬರಬೇಕಿತ್ತು, 2.5 ಅವರ್ ಆಗಿದೆ. 9:25 ಇರೋ ಫ್ಲೈಟಿಗೆ ನಾನು. So ABCDEFGHIJKL ಎಲ್ಲೆಲ್ಲಿ ಹೋಗ್ಬೇಕು ನಾನು. ಮನಿಲಾಗೇನ್ರಿ ಇಷ್ಟೊಂದು ಜನ ಹೋಗ್ತವ್ರೆ, ಅಯ್ಯೋ ದೇವ್ರೆ. ಅಥವಾ ಚೆಕ್ ಇನ್ ಇನ್ನೂ ಸ್ಟಾರ್ಟೇ ಮಾಡಿಲ್ವಾ? ಅಷ್ಟೆಲ್ಲ ಎಫರ್ಟ್ಸ್ ಹಾಕಿ ಎರಡೆರಡು ಪ್ಯಾಂಟು ಎರಡೆರಡು ಟಾಪು ಮತ್ತು ಜೋಬ್ಗಳಲ್ಲೆಲ್ಲ ಎಲ್ಲ ಐಟಮ್ಸ್ ತುಂಬಿಕೊಂಡ್ರು ಬ್ಯಾಗ್ ವೆಯ್ಟ್ ಚೆಕ್ ಮಾಡಲಿಲ್ಲ. ಸೊ ಬ್ಯಾಗ್ ಪಾಸು 1 ರೂಪಾಯಿಯೂ ಕೊಟ್ಟಿಲ್ಲ. ಆ್ಯಂಡ್ ಸೆಕೆಂಡ್ಲಿ ನನಗೆ ಇಲ್ಲಿಂದ ಫಿಲಿಪೀನ್ಸ್ಗೆ 6,312 ರೂಪಾಯಿ ಏನೋ ಚಾರ್ಜ್ ಆಯಿತು ಫ್ಲೈಟ್ ಟಿಕೆಟ್ ಚಾರ್ಜು. ಆಮೇಲೆ US visa ಇರೋದ್ರಿಂದ ಫಿಲಿಪೈನ್ಸ್ಗೆ ನನಗೆ 14 ಡೇಸ್ವರೆಗೂ ಫ್ರೀ ವೀಸಾ ಸಿಕ್ಕಿದೆ. ಇಲ್ಲ ಅಂದರೆ ಇಂಡಿಯನ್ಸು ಟೂರಿಸ್ಟ್ ವೀಸಾ ಅಂತ ಒಂದು 2,500ರಿಂದ 3,000 ಏನೋ ಪೇ ಮಾಡಬೇಕು. ಸೊ ಇವಾಗ ನಾನು ಇಮಿಗ್ರೇಷನ್ಗೆ ಹೋಗ್ಬೇಕಿತ್ತು. ಇಮಿಗ್ರೇಷನ್ಗೆ ಹೋಗದೆ ಬೇಗ ಚೆಕ್ ಇನ್ ಮುಗಿಸಿ ಬರೋಣ ಅಂತ ಹೇಳಿ ಮೆಟ್ರೋ ಅದೇ MTR ಅದನ್ನು ರಿಟರ್ನ್ ತೊಗೊಳಕ್ಕೆ ಬಂದಿದ್ದೀನಿ ಅಮೌಂಟ್ನ. ಸೊ MTR station ಇಲ್ಲೇ ಇದೆ. Train tickets to the city ಇಲ್ಲೇ ಕೆಳಗಡೆ ನೋಡಿ, ಮೇಲ್ಗಡೆ ಡಿಪಾರ್ಚರ್ ಹಾಲು, ಕೆಳಗಡೆ ಬಂದೆ ಅರೈವಲ್ ಹಾಲ್ಗೆ. ಇಲ್ಲಿ ಬಂದು ಇವಾಗ ಆಕ್ಟೋಪಸ್ ಕಾರ್ಡ್ ರಿಟರ್ನ್ ಮಾಡಿ ಎಷ್ಟು ಕೊಡ್ತಾರೆ ಏನು ಕೊಡ್ತಾರೆ ವಿಚಾರಿಸಿ ಅದು ಅಪ್ಡೇಟ್ ಕೊಡುವ. ಇನ್ನೂ ಸ್ಟಾರ್ಟೇ ಆಗಿಲ್ಲ ಕಾರ್ಡ್ ರಿಟರ್ನ್. ನನಗೆ 8:40 ಅಷ್ಟೊತ್ತಿಗೆ ನನ್ನ ಬೋರ್ಡಿಂಗ್ ಗೇಟ್ ಹತ್ರ ಹೋಗಬೇಕು. 7:45. ಇನ್ನು 1 ಅವರಲ್ಲಿ ನಾನು ಇಮಿಗ್ರೇಷನು ಅಲ್ಲೆಲ್ಲ ಎಷ್ಟು ಕ್ಯೂ ಇರುತ್ತೋ ಏನೋ. ಏನಪ್ಪ ಹಿಂಗೆ ಮಾಡ್ತಾರೆ ಅವರು. ಸೊ ಈ ಕಾರ್ಡ್ನ ತೊಗೋಬೇಕು ಅಂದರೂ MTRಗೆ ಬರಬೇಕು, ರಿಟರ್ನ್ ಅಂದರೂ MTRಗೆ ಬರಬೇಕು. ಇನ್ನು ಈ ದೇಶದಲ್ಲಿ ಇದೊಂದು ಕೆಲಸ ಆಗೋದ್ರೆ ನೆಕ್ಸ್ಟ್ ಕೆಲಸ ಇಮಿಗ್ರೇಷನು, ಸೆಕ್ಯೂರಿಟಿ ಚೆಕ್ಕು ಮತ್ತು ಉಳಿದಿರೋ ದುಡ್ಡನ್ನ ಮನಿ ಎಕ್ಸ್ಚೇಂಜ್ ಮಾಡಬೇಕು. ನನ್ನ ಹತ್ರ ಒಂದು 200 ಏನೋ ಉಳಿದಿದೆ ದುಡ್ಡು, ಇನ್ನು ಇವ್ರು ಒಂದಿಷ್ಟು ಕೊಡ್ತಾರೆ, ಎಷ್ಟು ಕೊಡ್ತಾರೆ ನೋಡಬೇಕು. ಅಷ್ಟನ್ನು ಎಕ್ಸ್ಚೇಂಜ್ ಮಾಡಿಸಿ ಡಾಲರ್ ತೊಗೋಬೇಕು. I need to return this card and get the
Refund. It will charge you $11 for the refund fee, okay?
yeah fine. So deposit value 50, ಆಮೇಲೆ ರಿಮೈನಿಂಗ್ ವ್ಯಾಲ್ಯೂ 31. ಸೊ ಅವ್ರ ಚಾರ್ಜಸ್ ಅಂತ $11, 110, 120 ರೂಪಾಯಿ ಕಟ್ ಮಾಡ್ತಾವ್ರೆ. ಇನ್ನು $70, 70 ನಂಗೆ ವಾಪಸ್ ಕೊಡ್ತಾರೆ Hong Kong dollar.
$70 change. Thank you.
Thank you so much. ಇಷ್ಟೊತ್ತು ಆರಾಮಾಗಿ ನಡೀತಾ ಇದ್ದೆ, ಥಿಂಗ್ಸ್ ಎಲ್ಲ ವಾಪಸ್ ಬ್ಯಾಗ್ ಹಾಕಿದ್ಮೇಲೆ ಬ್ಯಾಗು ಭಾರ ಆಗೋಗ್ಬಿಟ್ಟಿದೆ, ನಡಿಯೋಕ್ಕಾಗ್ತಿಲ್ಲ. ಇಮಿಗ್ರೇಷನ್ವರೆಗೂ ಟ್ರಾಲಿ ತೊಗೊಂಡು ಹೋಗೋಕ್ಕಾಗಲ್ಲ. ಈಗಷ್ಟೇ ಇಮಿಗ್ರೇಷನ್ ಆಯಿತು, ಸೆಕ್ಯೂರಿಟಿ ಚೆಕ್ ಆಯಿತು. ನಂದಂತೂ ಲ್ಯಾಪ್ಟಾಪು, ಕೇಬಲ್ಸು ಪ್ರತಿಯೊಂದು ಆಚೆ ತೆಗ್ಸ್ಬಿಟ್ರು. ಇನ್ 20 ಮಿನಿಟ್ಸ್ ಇದೆ ಬೋರ್ಡಿಂಗ್ಗೆ, ಅಷ್ಟರಲ್ಲಿ ಕರೆನ್ಸಿ ಎಕ್ಸ್ಚೇಂಜ್ಗೆ ಅಂತ ಬಂದಿದ್ದೀನಿ ನಾನಿಲ್ಲಿ. ಇಲ್ಲಿ ಮಿನಿಮಮ್ 420 Hong Kong dollars ಅಷ್ಟೇ ಕನ್ವರ್ಷನ್ ಅಂದರು. ಮುಂದೆ ಇನ್ನೂ ಇರುತ್ತೆ ಡ್ಯೂಟಿ ಫ್ರೀ ಆದಮೇಲೆ. 34 ಯಾ.
27. Okay. 8:32, ಇನ್ನು 10 ನಿಮಿಷ ಇದೆ ಕರೆಕ್ಟಾಗಿ ಬೋರ್ಡಿಂಗ್ಗೆ. ಕೊಡಮ್ಮ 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 ತಾಯಿ. Thank you so much. Come, let's run to gateways. ಅಪ್ಪೋ, ನಿಜ ಆಗ್ತಾ ಇಲ್ಲ ನನ್ನ ಕೈಯಲ್ಲಿ ನಡೆಯೋಕ್ಕೆ ಇದನ್ನ ಎತ್ಕೊಂಡು. ಇಮಿಗ್ರೇಷನಲ್ಲಂತೂ ಏನಂದ್ರೆ ಏನೂ ಕೇಳಲಿಲ್ಲ ಕ್ವೆಶನ್ಸು. ಪಾಸ್ಪೋರ್ಟ್ ತೊಗೊಂಡ್ರು, ಬೋರ್ಡಿಂಗ್ ಪಾಸ್ ತೊಗೊಂಡ್ರು. ಇಲ್ಲೆಲ್ಲ ಸೀಲ್ಗಳು ಹಾಕಲ್ಲ, ಸ್ಲಿಪ್ಸ್ ಕೊಡ್ತಾರೆ. ಹಾಕಿ ಕೊಟ್ರತ್ತ ಸ್ಲಿಪ್ಸ್ನ. ಓ, ಸ್ಕೈ ಟ್ರೈನಲ್ಲಿ ಹೋಗ್ಬೇಕು ಇವಾಗ. ಗೇಟ್ಸ್ 50ಗೆ ನಾನು ಬರ್ತಾನು ಸ್ಕೈ ಟ್ರೈನಲ್ಲಿ ಬಂದಲ್ಲ, ಹೇಳಿದ್ನಲ್ಲ, ಗೇಟ್ಸೇ ಒಂದು ಕಡೆ ಇದೆ, ಇಮಿಗ್ರೇಷನ್ನು ಡ್ಯೂಟಿ ಫ್ರೀನೇ ಒಂದು ಕಡೆ ಇದೆ. ಓ ಮೈ ಗಾಡ್, ಇವಾಗ 40ಕ್ಕೆ ಹೋಗ್ಬೇಕು ನಾನು. ಏನು ಸ್ಪೀಡಾಗಿ ಹೋಗ್ತಿದೆ ನೋಡಿ. ಗೇಟ್ 40 to 50 ಇದೆ stop. Excuse me, getting down?
40 to 8. Oh, Cebu Pacific 2? Going to Philippines?
Yeah.
Oh. <gasps>
ಅವರು ನನ್ನ ಫ್ಲೈಟೇ.
What time is your flight?
Same 9:25.
Oh my God.
ಅವರು ಟೆನ್ಷನ್ ಆಗ್ತವ್ರೆ, ಬೇಗ ಹೋಗ್ಬೇಕಿತ್ತು ಅಂತ. ಎಲ್ಲ ಬರ್ತವ್ರೆ, ನಾನು ಓಡ್ತಾ ಇದ್ದೀನಿ. 50 only. I thought gates might have changed. <laughs> So you are from Philippines?
Yeah.
Okay, I am from India.
Oh.
<laughs> Your good names?
Hmm?
Good name?
Sheila. My name is Sheila.
Sheila.
Are you vlogger?
Yeah.
Oh.
<laughs> Hi.
Hi, vlog.
And your name? Sorry.
Michelle.
Michelle. I'm Mahalakshmi.
Oh, nice meeting you.
<laughs> Thank you. Same here. ಯಾವಾಗಲೂ ನನ್ನ ಗೇಟ್ನ ಎಂಡಲ್ಲಿ ಇಟ್ಬಿಟ್ಟಿರ್ತಾರೆ. ನನ್ನ ಮಖಕ್ಕಿಷ್ಟು. ನಾನೇನು ತಿಂದೇ ಇಲ್ಲ ಇವತ್ತು ಬ್ರೇಕ್ಫಾಸ್ಟು. ಏನು ಅಂದ್ಕೊಂಡೆ ಅದೇ ಆಯಿತು. ಒಂದೇ ಸತಿ ಹೋಗಿ ಫಿಲಿಪೀನ್ಸಲ್ಲಿ ತಿನ್ನೋಣ ಅಂದ್ಕೊಂಡೆ. ದೇವ್ರ ಅಸ್ತು ಅಂತ ಅದು ಯಾವಾಗಂತೋ ಹಂಗೆ ಆಗ್ತಾಯಿತ್ತು. ಇಲ್ಲೇನು ತಿನ್ನೋಕ್ಕೆ ಇಲ್ಲ. ಚಿಕ್ಕ ಪುಟ್ಟದೇನೋ ಅಂಗಡಿ ಇರುತ್ತೆ ಅಂದ್ಕೊಂಡೆ. ವಾಶ್ರೂಮ್ಸು, ಕುಡಿಯೋ ನೀರು ಬಿಟ್ಟರೆ nothing, nothing, nothing. Let's go to Philippines. Philippina ಗೋಯಿಂಗ. ಇದು ನಾನು ಹೋಗ್ತಿರೋದು ಯಾವುದಪ್ಪ ಇದು? ಸೆಬು ಪೆಸಿಫಿಕಾ ಯಾವುದು ಇದು? ಹಾಂ, ಸೆಬು ಪೆಸಿಫಿಕ್ ಅನ್ನೋ ಏರ್ಲೈನ್ಸು. ಇದು ಎಕನಾಮಿಕ್ ಸೀಟೇನೊಂದು 6,312 ರೂಪಾಯಿ. ಇದು ಇಂಡಿಯಾದಲ್ಲೇ ಬುಕ್ ಮಾಡಿದ್ದೆ. ಫಿಲಿಪೀನ್ಸಿಂದ ಮುಂದಕ್ಕೆ ಹೋಗೋದನ್ನು ನಾನು ಈ ತೈವಾನಲ್ಲಿ ಕೂತ್ಕೊಂಡು ಬುಕ್ ಮಾಡಿದೆ. 8:42 ಆಗೋಯ್ತು. Run run, boarding completed I guess. ಯಾರೂ ಇಲ್ಲ ಗೇಟ್ಸ್ ಹತ್ರ. ಓ ಶಿಟ್, ನಾನು ಟೈಮೇ ನೋಡಿರಲಿಲ್ಲ. ಮನಿ ಎಕ್ಸ್ಚೇಂಜ್ ಹತ್ರ ಟೈಮ್ ಆಗೋಗಿದೆ. ಫ್ಲೈಟ್ ಮಿಸ್ ಮಾಡ್ಕೊಂಡ.
It was at this moment that he knew. He fucked up.
Not started. Sorry, I gave you mini heart attack. <laughs> There was no one, no? I thought it have closed because they told boarding will close at 8:40. It's 8:42.
Oh my God.
Oh my God.
But this
No, that side, I think. That side.
I that's oh my goodness.
Is this your first time to Hong Kong?
No.
No?
I stay here for
Oh. <laughs> Tension ಆಗ್ಬಿಟ್ರು ನನ್ನ ಜೊತೆ ಎಲ್ಲರೂ ಸೇರಿಸ್ಕೊಂಡು ಓಡಿಸ್ಕೊಂಡು ಬಂದ್ಬಿಟ್ಟೆ. ಕರ್ಮ. ಯಾರು ಇಲ್ಲಿಲ್ಲದ್ ನೋಡಿ ಎಲ್ಲ ಹೊರ್ಟೋಗ್ಬಿಟ್ಟಿದ್ದಾರೆ ನಮ್ಮನ್ನು ಬಿಟ್ಟು ಅಂದ್ಕೊಂಡು ಪಾಪ ಇವ್ರನ್ನ ಬೇರೆ ಅಲ್ಲಿಂದ ಓಡಿಸ್ಕೊಂಡು ಬಂದೆ. ಆ್ಯಂಡ್ ಬಂದ ತಕ್ಷಣ ಈ ಬ್ಯಾಗಿಗೆಲ್ಲ ಲ್ಯಾಪ್ಟಾಪ್ಸು ಬೇಕಾಗಿರೋ ಥಿಂಗ್ಸ್ನ ಹಾಕ್ಕೊಂಡೆ. ಈಗ ಸ್ವಲ್ಪ ಫ್ಲೈಟಲ್ಲಿ ಕೂತ್ಕೊಂಡು ವೀಡಿಯೋ ಎಡಿಟಿಂಗ್ ಮಾಡೋಣ ಅಂತ. ಆ್ಯಂಡ್ ಇದನ್ನು ಮೇಲ್ಗಡೆ ಕಂಪಾರ್ಟ್ಮೆಂಟಲ್ಲಿ ಹಾಕ್ಬಿಡ್ತೀನಿ, ಇದು ನನ್ನ ಹತ್ರ ಇಟ್ಕೊತೀನಿ. ಬಿಸಿ ನೀರು ಬರುತ್ತೆ, ತಣ್ಣೀರು ಬರುತ್ತೆ. Water done. ಆ ಬೋರ್ಡಿಂಗ್ ಸ್ಟಾರ್ಟೆಡ್. ಹುಡುಗಿರು ಬೈಕೊಂತಾರೆ ಇವಾಗ ಲಗೇಜ್ ನಮ್ಮ ಮೇಲೆ ಬಿಟ್ಟು ಓದ್ಲಿ ಉಳಿ ಅಂತ. ಪಾಪ ಒಳ್ಳೆ ಹುಡುಗಿರು. ಸೊ ಅವರಿಬ್ಬರು ಬಂದು ಇಲ್ಲಿ ಕಾಂಟ್ರಾಕ್ಟಲ್ಲಿ ವರ್ಕ್ ಮಾಡೋ ಎಂಪ್ಲಾಯೀಸು. ಒಬ್ರದ್ದು ಕಾಂಟ್ರಾಕ್ಟ್ ಫಿನಿಶ್ ಆಗಿದೆ, ಇನ್ನೊಬ್ರು 3 ವೀಕ್ಸ್ ವೆಕೇಶನಿಗೆ ಫಿಲಿಪೀನ್ಸ್ಗೆ ಹೋಗ್ತಿದ್ದಾರೆ. ಓ 40. Oh, mine is 41.
29. Oh, F.
Yeah, F 41 F 40 J. O
This one, 1B.
1B. You will sit, you will have a VIP seat.
Morning. First aisle, right?
Okay, thank you.
ಈಗ ಫ್ರೀ ಟೈಮಲ್ಲೇ ನಾನು ಸ್ವಲ್ಪ ಎಡಿಟಿಂಗ್ ಆಗಲಿ ಇನ್ನೊಂದಾಗಲಿ ಬೇಗ ಬೇಗ ಮುಗಿಸ್ಕೋಬೇಕು. ಫ್ಲೈಟ್ ಟೇಕ್ ಆಫ್ ಆಗೋದನ್ನೇ ಕಾಯ್ತಾ ಇದ್ದೆ. ಒಂದು ಕ್ವಿಕ್ಕಾಗಿ ಪವರ್ ನ್ಯಾಪ್ ತೊಗೊಂಡು ಈಗ ಮೇಲೆ ಹೋಗ್ಬೇಕಾದ್ರೆ ಗ್ಯಾಡ್ಜೆಟ್ಸ್ನೆಲ್ಲ ಯೂಸ್ ಮಾಡ್ಬೋದು. ಸೊ ಎಡಿಟಿಂಗ್ ಮಾಡ್ತಾ ಇದ್ದೀನಿ, ಬೇಗ ಬರ್ತಾ ಇರುತ್ತೆ ನಿಮಗೆ ವಿಡಿಯೋ. ಸಾಮಾನ್ಯವಾಗಿ ಎಲ್ಲರೂ ಹೋದ್ಮೇಲೆ ನಿಧಾನಕ್ಕೆ ಪೇಷನ್ಸಿಂದ ಇಳಿತೀನಿ ನಾನು. ಬಟ್ ಇವತ್ತು ನಾನು ಬೇಗ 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 ಹೋಗ್ಬೇಕು ಅನಿಸ್ತಿದೆ. ಯಾಕಂದರೆ ಹೊಟ್ಟೆ ತುಂಬ ಹಸಿತಿದೆ, ಏನೂ ಟಿಫನ್ ಮಾಡಿಲ್ಲ. ಆಚೆ ಹೋಗಿ ಫಸ್ಟ್ ಏನಾದರೂ ತೊಗೊಂಡು ತಿನ್ನಬೇಕು. ಏಂಜಲ್ಸ್, ಸಾವಿರಾರು ದ್ವೀಪಗಳ ದೇಶ ಈ ಫಿಲಿಪೈನ್ಸ್ಗೆ ಸ್ವಾಗತ ಸುಸ್ವಾಗತ. ಇದು ನನ್ನ 1, 2, 3, 4ನೇ ದೇಶ ಮನೆಯಿಂದ ಹೊರಟ ಮೇಲೆ. ಎಲ್ಲೋದ್ರು ಶೀಲಾ ಮತ್ತು ಮಿಶೆಲ್ ಅಂತ ಕೇಳ್ತಾ ಇದ್ದೀರಾ? ಶೀಲಾ ಸೀಟ್ ಬಂದು full front 1B, Michelle seat ನನ್ನ ಹತ್ರನೇ ಹಿಂದೆ, ಆದರೆ ಅವರು ಸಿಗಾಕೊಂಬಿಟ್ಟಿದ್ರು. ನನಗೂ ಸ್ವಲ್ಪ ಹೊಟ್ಟೆ ಹಸಿತಿತ್ತಲ್ಲ, ಜಾಗ ಜಾಗ ಮಾಡ್ಕೊಂಡು ನುಗ್ಕೊಂಡು ಬಂದ್ಬಿಟ್ಟೆ. ಸೊ ಬೇಗ ಇಮಿಗ್ರೇಷನ್ ಮುಗಿಸ್ತೀನಿ. ಆ್ಯಂಡ್ ಹೇಳಿದ್ನಲ್ಲ, ನನ್ನ ಹತ್ರ US visa ಇರೋದಕ್ಕೆ ನನಗೆ 14 ದಿನಗಳ ಕಾಲ ಫ್ರೀ ವೀಸಾ ಸಿಕ್ಕಿದೆ ಫಿಲಿಪೀನ್ಸ್ದು. ಇಲ್ಲಿ ಇಮಿಗ್ರೇಷನ್ ಹತ್ರ ಬಂದೆ, ಕ್ಯಾಮ್ರಾ ಬಂದು ಇಮಿಗ್ರೇಷನ್ ಆದಮೇಲೆ ಸಿಗ್ತೀನಿ. ಏನಂದರೆ US visa free ಇದ್ದರೂ ಒಂದು ಇ ಟ್ರಾವೆಲ್ ರಿಜಿಸ್ಟ್ರೇಷನ್ ಅಂತ ಮಾಡಬೇಕು ಈ ದೇಶಕ್ಕೆ ಬರೋಕ್ಕೂ ಮುಂಚೆ. ಫ್ರೀ ಅದು, ಏನಿಲ್ಲ. ಆನ್ಲೈನಲ್ಲಿ ಒಂದು ಆ ವೆಬ್ಸೈಟಲ್ಲಿ ಒಂದಷ್ಟು ಡೀಟೇಲ್ಸ್ ಕೇಳುತ್ತೆ, ನಮ್ಮದು ಡೇಟ್ ಆಫ್ ಟ್ರಾವೆಲ್ಲು, ಆಮೇಲೆ ಪಾಸ್ಪೋರ್ಟ್ ನಂಬರು, ಹೆಸರು, ಸರ್ನೇಮು ಎಲ್ಲ. ಸೊ ಅದೆಲ್ಲ ಅಪ್ಡೇಟ್ ಮಾಡಿದ್ರೆ ಒಂದು QR code ಬರುತ್ತೆ, ಅದನ್ನು ಈ ವೀಸಾ ಇಮಿಗ್ರೇಷನಲ್ಲಿ ಸಬ್ಮಿಟ್ ಮಾಡಬೇಕು. ತುಂಬ ಜನ ಪಾಪ ಮಾಡೇ ಇರಲಿಲ್ಲ, ಕೂತ್ಕೊಂಡು ಇವಾಗ ರಿಜಿಸ್ಟ್ರೇಷನ್ಗಳನ್ನ ಮಾಡ್ತಾಯಿದ್ರು. ಹಾಯ್ ನೋಡಿ, ಕೆಲವರು ಕ್ಯಾಮ್ರಾಗೆ ಬರೋಕ್ಕೆ ಇಷ್ಟಪಡ್ತಾರೆ, ಈ ಥರ ಇದ್ದಾಗ ನನಗೂ ಖುಷಿ ಆಗುತ್ತೆ. ಬಂದೋಳೆ ಫಸ್ಟು ಹೋಗಿ ಬರ್ಗರ್ ಕಿಂಗ್ ಕಾಣಿಸ್ತು, ಬರ್ಗರ್ ಕಿಂಗಲ್ಲಿ ಆರ್ಡ್ರ್ ಮಾಡಿದ್ದೀನಿ. ಸೊ ತಂದು ಕೊಡ್ತಾರೆ. ಸೊ ಗಬ ಗಬ ತಿನ್ನಬೇಕು. ತಿಂದ್ಬಿಟ್ಟು ಇಲ್ಲಿ ಏನಾದರೂ ಈವ್ನಿಂಗ್ವರೆಗೂ ಟೈಮ್ ಸ್ಪೆಂಡ್ ಮಾಡ್ತೀನಿ. ಆಮೇಲೆ ಸಂಜೆ 7:30ಗೆ ಕ್ಯಾಟಿಕ್ಲ್ಯಾನ್ ಬೊರಾಕೆಗೆ ಹೋಗ್ತಾ ಇದ್ದೀನಿ ಇಲ್ಲಿಂದ. ಸೊ ಆ ಜರ್ನಿನೂ ಇದೇ ವಿಡಿಯೋದಲ್ಲೇ ಶೇರ್ ಮಾಡ್ತೀನಿ. ಕಾರ್ಡ್ ಹಾಕ್ದೆ, enter your personal number, enter ಒತ್ತದ್ನಲ್ಲ, withdrawal cash. So ಇದ್ಯಾವುದೋ ATM 10,000 withdraw ಮಾಡಿದೆ. ಇವ್ರು ಎಂಥ ಛತ್ರಿಗಳು ಅಂದರೆ ಪ್ರತಿಯೊಂದು ಟ್ರಾನ್ಸಾಕ್ಷನಲ್ಲೂ ಫಾರಿನರ್ಸ್ಗೆ 250 ಪೆಸೋ ಡಿಡಕ್ಟ್ ಮಾಡ್ತಾವ್ರೆ. ಅದ್ರ ಜೊತೆ ಮಿನಿಮಮ್ ಟ್ರಾನ್ಸಾಕ್ಷನ್ ಅಂತ 10,000ಕ್ಕೆ ಲಿಮಿಟ್ ಇಟ್ಟವ್ರು. ನಾನು 15 ಮಾಡೋಣ ಅಂದ್ಕೊಂಡೆ, 14, 15 ಆಗಲಿಲ್ಲ. ಸೊ ಇರಲಿ ಅಂತೇಳಿ 10 ಮಾಡಿದೆ. ಇಲ್ಲೇ ಎಲ್ಲದರಲ್ಲೂ ಕಟ್ಟಾಗುತ್ತೆ. ನನಗೆಲ್ಲ ಲೋಕಲ್ಸ್ಗೂ 18 ಪೆಸೋ ಕಟ್ಟಾಗುತ್ತೆ, ಫಾರಿನರ್ಸ್ಗೆ 250 peso. 1 peso is equal to 1.5 INR. So SIM ಅಷ್ಟೇ, ಇಲ್ಲಿ 2000 ಪೆಸೋ ಏನೋ ತೋರಿಸ್ತು. ಬಟ್ ನಾನು ಕ್ಲೂಕಲ್ಲಿ ನೋಡಿದಾಗ ನಾನು ಇಂಡಿಯನ್ ರುಪೀಸಲ್ಲಿ ಕಡಿಮೆ ತೋರಿಸ್ತು. ಸೊ ನಾನು ಅದಕ್ಕೆ ಸಿಮ್ಮು ಅಷ್ಟೇ ನಾನು ಮೊದಲೇ ಬುಕ್ ಮಾಡಿದೆ. ಆ ರೇಟ್ ಎಷ್ಟಕ್ಕೆ ಅಂತ ಇಲ್ಲಿ ಬರ್ತಾಯಿದೆ ನೋಡಿ ಸ್ಕ್ರೀನ್ ಮೇಲೆ. ಸೊ ಸಿಮ್ಮು ತೊಗೊಂಡೆ, 50 GB ತೊಗೊಂಡಿದ್ದೀನಿ 14 ದಿನಕ್ಕೆ.
ಸಾಕು ಅಂತ ಅನಿಸುತ್ತೆ. ಸಾಮಾನ್ಯವಾಗಿ ಐಲ್ಯಾಂಡ್ಗಳಲ್ಲೇ ಇರೋದು. ಫಿಲಿಪೀನ್ಸ್ ಬಂದು 7,000ಕ್ಕಿಂತ ಜಾಸ್ತಿ ದ್ವೀಪಗಳಿರುವಂತಹ ರಾಷ್ಟ್ರ ಈ ಫಿಲಿಪೀನ್ಸು. ಅದರಲ್ಲಿ ಕೆಲವೊಂದಷ್ಟು ದ್ವೀಪಗಳನ್ನ ಮಾತ್ರ ಇವರು ವಾಸ್ತವ್ಯಕ್ಕೆ ಯೂಸ್ ಮಾಡ್ತಿದ್ದಾರೆ, ಮಿಕ್ಕಿದ್ದೆಲ್ಲ ಇನ್ಹ್ಯಾಬಿಟೆಟು. ಒಂದು ಮಾಲು SM mall of Asia ಅಂತ ಹೇಳಿ ಏರ್ಪೋರ್ಟಿಂದ ಟ್ಯಾಕ್ಸಿ ತೊಗೊಂಡು ಇಲ್ಲಿಗೆ ಬಂದೆ. ಬರೋದೆಲ್ಲ ನಾನು ವೀಡಿಯೋ ಮಾಡಿಲ್ಲ. ಸೊ ಇಲ್ಲಿ ಒಂದು ಅರ್ಬನ್ ಗ್ಯಾಡ್ಜೆಟ್ಸ್ ಅಂತ ಹೇಳಿ ಶಾಪು ಎಲ್ಲಿದೆ ಇದಾ? ಹಾಂ, ಅರ್ಬನ್ ಗ್ಯಾಡ್ಜೆಟ್ಸ್ ಅಂತ ಹೇಳಿ ಶಾಪು. ಸೊ ಎಲ್ಲ ವೀಡಿಯೋಗಳು ನಾನು ಬರೀ ಆ್ಯಕ್ಷನ್ 5 ಪ್ರೋ ಅಲ್ಲಿ ಮತ್ತು ಫೋನಲ್ಲಿ ನಿಂತ್ಕೊಂಡು ಕ್ಯಾಮ್ರಾ ಇಡೋದು, ಓಡೋಗೋದು, ವಾಪಸ್ ಬರೋದು, ಆಫ್ ಮಾಡೋದು, ಹಿಂಗೆ ಫಜೀತಿ ಪಡ್ತಾಯಿದ್ದೆ. ಯಾಕೋ ಒಂದು ಡ್ರೋನಿಗೆ ಅಪ್ಗ್ರೇಡ್ ಆಗಬೇಕು. ಆ್ಯಂಡ್ ಯಾವತ್ತೂ ನಾನು ಡ್ರೋನ್ನ ಯೂಸ್ ಮಾಡಿಲ್ಲ. ಇದು ಒಂದು DJIದು ನಿಯೋ ಅಂತ ಹೊಸ ಡ್ರೋನ್ ಬಂದಿದೆ, ಅದರಲ್ಲಿ ಫಾಲೋ ಮೋಡೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆಯಂತೆ. ಸೊ ಇವ್ರು ಇವಾಗ ಡೆಮೋ ತೋರಿಸ್ತಾ ಇದ್ದಾರೆ. Demo started.
I said enough.
ಓ ಯಾ, ಬಂತು ಬಂತು ಬಂತು.
You try.
I can hold.
Yes.
ಏ ಇಷ್ಟೇ.
You want to try, ma'am?
How can I operate
Okay. And then tap. And then hold this one, this button, ma'am.
this button?
Yes, and then your face. Okay.
Holding it.
Okay, ma'am. You hold. Stop.
ಇಷ್ಟೇ, ಇಷ್ಟು ಈಸಿನಾ ಇದನ್ನು operate ಮಾಡೋದು?
Okay, oh, no, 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 no. It's okay. It's okay.
ಚೆನ್ನಾಗಿ ಆಟ ಆಡ್ಬೋದು ಇದರಲ್ಲಿ. ಇದರಲ್ಲೆಲ್ಲ ಮೋಷನ್ ನಾನು ಬೆಟ್ಟದ ಮೇಲೆ ಮತ್ತು ಬೈಕು ಸೈಕಲ್ ತೊಗೊಂಡು ಏನಾದರೂ ಓಡಿಸ್ತಿದ್ರೆ ಸಕ್ಕದಾಗಿ ಆಪ್ರೇಟ್ ಮಾಡ್ಬೋದು ಇದನ್ನು. ಫ್ಯೂಚರ್ ವೀಡಿಯೋಸಲ್ಲಿ ಅದನ್ನು ನೋಡಿವ್ರಂತೆ. ನೈಸ್. ಸ್ಟಾಪಿಂಗ್ ಇಷ್ಟೇ, ಸ್ಟಾಪಿಂಗ್ ಕೈ ಇಟ್ಟರೆ ಬಂದು ಸ್ಟಾಪ್ ಆಗಿಬಿಡುತ್ತೆ. Thank you. ಇಷ್ಟ ಆಯಿತು ನನಗೆ ಇದು, ಇಷ್ಟ ಆಯಿತು. ಸೊ ಅದಕ್ಕೆ ತೊಗೊಳ್ತಾ ಇದ್ದೀನಿ ಇದನ್ನು. ನೋಡೋಣ ಇನ್ನು ಮುಂದಕ್ಕೆ ಎಲ್ಲಾದರೂ ಬೈಕ್ ಗೀಕ್ ರೆಂಟ್ ಗಿಂಟ್ ತೊಗೊಂಡು ಗಾಡಿ ಗಿಡಿ ಓಡಿಸಿದ್ರೆ ಸಖತ್ತಾಗಿರುತ್ತೆ. ಮತ್ತು ಇವಾಗ ಬೇರೆ ಐಲ್ಯಾಂಡ್ ದೇಶಕ್ಕೆ ಬಂದಿದ್ದೀನಿ, ದ್ವೀಪದ ದೇಶದಲ್ಲಿ ಬಂದು ಒಂದೆರಡು ಡ್ರೋನ್ ಶಾಟ್ ತೊಗೊಂಡಿಲ್ಲ ಅಂದರೆ ಹೆಂಗೆ ಹೇಳಿ. ಬರೀ ನಿಯೋಗೆ 10,799 ಪೆಸೋಸು, ಇದು ಫಿಲಿಪಿನೋ ಕರೆನ್ಸಿ. ಸೊ ಅದರಲ್ಲಿ ಏನಂದರೆ ಇದೊಂದು ಬರುತ್ತೆ, ಆಮೇಲೆ ಏನಿಲ್ಲ ಒಂದು ಬ್ಯಾಟ್ರಿ ಬರುತ್ತಷ್ಟೇ, ಇದಿಷ್ಟೇ ಬರೋದು, ಇದಕ್ಕೆ ಬೇರೇನು ಎಕ್ಸ್ಟ್ರಾ ಬರಲ್ಲ. ಬಟ್ ಅದೇ ಫ್ಲೈಮೋರ್ ಕಾಂಬೋ ಆದರೆ 3 ಬ್ಯಾಟ್ರಿ ಬರುತ್ತೆ, ಆಮೇಲೆ ರಿಮೋಟ್ ಕಂಟ್ರೋಲರ್ ಬರುತ್ತೆ, ಆಮೇಲೆ 2-way charging hub ಬರುತ್ತೆ, ಗಿಂಬಲ್ ಪ್ರೊಟೆಕ್ಟರ್ ಏನೇನೋ ಬರುತ್ತೆ ಅದರಲ್ಲೂ. ಅದು ಬಿಟ್ಟು ಇನ್ನೊಂದು Neo motion fly more combo. ನಂಗೆ ಸದ್ಯಕ್ಕೆ ಇದು ಸಾಕು ಅನಿಸ್ತು ನನಗೆ. ಹತ್ತತ್ರ 14 minutes 15 minutes flying capacity ಇದೆ, ಸಾಕು ಅಂತ ಹೇಳಿ ಇದೇ ತೊಗೊಳ್ತಿದ್ದೀನಿ ನಾನು. ಟನ್ ಟಡನ್ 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 ಟಡನ್. I am giving background music.
<laughs> Da-da-da-dun.
ಟಡಡಡನ್.
<laughs>
Okay, protector ಅದು.
Yes.
Okay, lens protector.
Protect the eyes.
So ಅದು ತುಂಬ ದಿನದಿಂದ ಅನಿಸ್ತಿತ್ತು, ಎಸ್ಪೆಷಲಿ ನಾನು ಮಾಲ್ಡೀವ್ಸ್ಗೆ ಹೋಗಿ ಅಲ್ಲಿಂದು ಲೋಕಲ್ ಅವ್ರದ್ದು ಡ್ರೋನ್ ಫುಟೇಜಸ್ ತೊಗೊಂಡಲ್ಲ, ಅವಾಗಂತೂ ನನ್ನ ಹತ್ರನೂ ಡ್ರೋನ್ ಇದ್ದಿದ್ರೆ ಸಿಕ್ಕಿದಾಗೆಲ್ಲ ಹಾರಿಸ್ಬೋದಿತ್ತು, ಒಳ್ಳೊಳ್ಳೆ ಫುಟೇಜ್ ತೊಗೋಬೋದಿತ್ತು ಅಂತ ಅಂದ್ಕೊಂಡೆ. ಕೊನೆಗೆ ಈ ಒಂದು ಜರ್ನಿ ಏನು ಫುಲ್ ಟೈಮ್ ಟ್ರಾವೆಲಿಂಗ್ ಜರ್ನಿ ಮಾಡ್ತಾಯಿದ್ದೀನಿ. ಇವಾಗ ಒಂದು ಅಪ್ಡೇಷನ್ ಬೇಕು ಅಂತ ಅನಿಸಿ ಡ್ರೋನ್ ತೊಗೊಳ್ತಿದ್ದೀನಿ. ನಮ್ಮ ದೇಶದಲ್ಲಿ ಏನಿಲ್ಲ ಅಂದರೂ ಈ DJI neo ತೊಗೊಳೋದಕ್ಕೆ ಒಂದು 20,000 ಖರ್ಚಾಗ್ಬೋದು ಅನ್ಸುತ್ತೆ, 20-25 ಸಾವಿರ. ಬಟ್ ಇಲ್ಲಿ ನಾನು ಕೇವಲ ನಮ್ಮ ದೇಶದ ಕರೆನ್ಸಿವರೆಗೂ ಹೋದರೆ 10,799 ಇವ್ರದ್ದು, ನಮ್ಮ ದೇಶದ್ದು ಒಂದು 15,000 ಖರ್ಚಾಯ್ತು ನನಗೆ. 15,000ಕ್ಕೆ ಡ್ರೋನ್ ತೊಗೊಂಡೆ. ಸೊ ಬನ್ನಿ ಸದ್ಯಕ್ಕೆ ಇಲ್ಲಿಂದ ಕ್ಯಾಟಿಕ್ಲಾನ್ಗೆ ಹೋಗೋಣ. ಬನ್ನಿ ಚೆಕ್ ಇನ್ ಮುಗಿಸ್ಬಿಡ್ತೀನಿ. ಇಲ್ಲೆಲ್ಲ ಲಗೇಜ್ದೇನು ಟೆನ್ಷನ್ ಇಲ್ಲ, 10 kg allowance ಇದೆ. ಬೊರಾಕೆ ದ್ವೀಪಕ್ಕೆ ಹೋಗ್ತಾ ಇದ್ದೀನಿ ನಾನು. ಇಲ್ಲೇನು ಗೊತ್ತಾ, ಸ್ವಲ್ಪ ಹುಷಾರಿದೆಯಾ, ಏನಾದರೂ ಪ್ರಾಬ್ಲಮ್ ಇದೆಯಾ, ಹೆಲ್ತ್ ಇಶ್ಯೂಸ್ ಇದೆಯಾ, ಅವೆಲ್ಲ ಕೇಳ್ಕೊತಾರೆ. ಯಾಕಂದರೆ ದ್ವೀಪಗಳಲ್ವ, ಅಲ್ಲೆಲ್ಲ ಹೋಗಿ ಅದೇನಾದರೂ ವೈರಲ್ ಸ್ಪ್ರೆಡ್ ಆದ್ರಾಯ್ತು ಅಂತ ಅದನ್ನೆಲ್ಲ ಸ್ವಲ್ಪ ಕೇಳಿದ್ರು. ಅದು ಬಿಟ್ಟು ಬೇರೆ ಏನೂ ಕೇಳಿಲ್ಲ. ಅಂದಾಗೆ ಫ್ಲೈಟ್ ಚಾರ್ಜಸ್ ಬಂದು ಈ ಏರ್ಲೈನ್ಸ್ಗೆ 1700 ರೂಪಾಯಿ ಏನೋ ಆಯಿತು. 10 kg luggage allowance ಜೊತೆಗೆ 1700 ರೂಪಾಯಿ.
ಬೋರ್ಡಿಂಗ್ ಇನ್ನೂ ತುಂಬ ಟೈಮ್ ಇದೆ ಅಂತ ಕುತ್ಕೊಂಡು ಎಡಿಟಿಂಗಿಗೆ ಅಂತ ಸ್ಟಾರ್ಟ್ ಮಾಡಿದೆ. ಎಡಿಟಿಂಗ್ ಮಾಡ್ತಾ ಮಾಡ್ತಾ ಏನಾಯ್ತಂದರೆ,
ಫೈನಲ್ ಕಾಲ್ ಅಂತ ಕರೀತಿದ್ದಾರೆ. ಎಡಿಟಿಂಗ್ ಮಾಡ್ತಾ ಮಾಡ್ತಾ ಬರ್ತೇ ಹೋಗ್ಬಿಟ್ಟಿದ್ದೀನಿ ನಾನು. You welcome. Done. ನೋಡೋಣ ಬನ್ನಿರಿ. ಕ್ಯಾಥೆ ಪೆಸಿಫಿಕ್, ಕ್ಯಾಥೆ ಪೆಸಿಫಿಕ್ ಇದೇನೋ ಇವ್ರದ್ದೇ ಸಪ್ರೇಟೇ, ಫಿಲಿಪೈನ್ ಏರ್ಲೈನ್ಸ್ ಅವ್ರದ್ದೇ ಸಪ್ರೇಟ್ ಒಂದು ಡಿಪಾರ್ಚರ್ ಇದೆ. ಬರೀ ಆ ಏರ್ಲೈನ್ಗಳೇ ಇದೆ. ಇದೇನು ಗೌರ್ಮೆಂಟಾ ಗೊತ್ತಿಲ್ಲ. ಅಂದರೆ ನಾನು ಪೊಖರಾ, ನೇಪಾಳ್ ಅಲ್ಲೆಲ್ಲ ಓಡಾಡಿದ್ದೆ ಆ ಥರ ಏರ್ಕ್ರಾಫ್ಟು, ಪುಟಾಣಿ ಏರ್ಕ್ರಾಫ್ಟು. ಕ್ಯಾಟಿಕ್ಲಾನ್ ಇಳಿದ್ಮೇಲೆ ಅಲ್ಲಿಂದ ಒಂದು ಟ್ರೈಸೈಕಲ್ ರೈಡ್ ತೊಗೊಂಡು ಒಂದು ಜೆಟ್ಟಿ ಪಾಯಿಂಟ್ಗೆ ಹೋಗ್ತೀನಿ. ಜೆಟ್ಟಿ ಪಾಯಿಂಟಲ್ಲಿ ಬೊರಾಕೆ ಏನಿದೆ ಆ ಬೊರಾಕೆಗೆ ಒಂದು ಫೆರ್ರಿ ತೊಗೊತೀನಿ. ಇಷ್ಟೆಲ್ಲ ಆಗೋಷ್ಟ್ರಲ್ಲಿ ಏನು ಒಂದು 10 ಗಂಟೆನೇ ಆಗುತ್ತೇನೋಪ್ಪ ಇವತ್ತು. ದೇವ್ರೆ. Thank you for the service. ಅಯ್ಯೋ, ನಡ್ಕೊಂಡು ಹೋಗ್ಬೇಕಾ ಅರೈವಲ್ಸ್ಗೆ? ಫ್ಲೈಟ್ ಇಳಿದು ಸೀದಾ ನಡ್ಕೊಂಡು ಹೋಗ್ಬೇಕು. ಕ್ಯಾಟಿಕ್ಲಾನ್ ಅನ್ನುವ ಒಂದು ದ್ವೀಪದಲ್ಲಿ ಬಂದು ಇಳಿದಿದ್ದೀನಿ. ಇಲ್ಲಿಂದ ಇವಾಗ ಇನ್ನೊಂದು ದ್ವೀಪ ಬೊರಾಕೆ ಅಂತ, ಅಲ್ಲಿಗೆ ಫೆರಿಲಿ ಹೋಗ್ಬೇಕು. ಕತ್ಲಲ್ಲಿ ಫೆರಿ ರೈಡು ಏನು ಅಷ್ಟು ಚೆನ್ನಾಗಿ ಕಾಣಲ್ಲ, ಅದೆಲ್ಲ ನಾನು ಡೇ ಟೈಮ್ ಮಾಡಿಸ್ತೀನಿ ಆಯಿತಾ. ಅರೈವಲ್ಸಿಗೆ ನಡೀತಾ ಇದ್ದೀನಿ ಏಂಜಲ್, ಸಖತ್ತಲ್ಲ ನೋಡಿ, ಅದೇ ಅರೈವಲ್ಸು ನೋಡ್ರಿ. ಎಂಟೈರ್ ಏರ್ಪೋರ್ಟಲ್ಲಿ ಇದು ಒಂದೇ ಬೆಲ್ಟ್ ಇರೋದು. ಯಾವುದೇ ಫ್ಲೈಟ್ ಬಂದರೂ ಇದೇ ಬೆಲ್ಟಲ್ಲೇ ಬಂದು ಇಳಿಯುತ್ತೆ. ಇಲ್ಲೇ ತಗೋಬೇಕು. ಸದ್ಯಕ್ಕೆ ನಂದು ಯಾವುದೂ ಇಲ್ಲ ಅಲ್ವಾ. I am going towards rest room. Bye.
ಏರ್ಪೋರ್ಟಿಂದ ಆಚೆ ಬಂದ ತಕ್ಷಣ ಈ ಥರ ಟ್ರೈಸೈಕಲ್ಸ್ ನಿಂತಿದ್ವು. ಇಡೀ ಫಿಲಿಪೀನ್ಸಲ್ಲಿ ಟ್ರೈಸೈಕಲ್ಸ್ ಸಿಕ್ಕಾಪಟ್ಟೆ ಫೇಮಸ್ಸು. ಈ ಟ್ರೈಸೈಕಲ್ನ ತಗೊಂಡು ನಾನು ಜೆಟ್ಟಿ ಪಾಯಿಂಟ್ಗೆ ಹೋದೆ, ಕ್ಯಾಟಿಕ್ಲಾನ್ ಜೆಟ್ಟಿ ಪಾಯಿಂಟ್ಗೆ. ಕ್ಯಾಟಿಕ್ಲಾನ್ ಜೆಟ್ಟಿ ಪಾಯಿಂಟಿಂದ ನಾನು ಬೊರಾಕೆಗೆ ಹೋಗಬೇಕು. ಬೊರಾಕೆ ಅದಿರೋದು ಇನ್ನೊಂದು ಐಲ್ಯಾಂಡು. ಸೊ ಇಲ್ಲಿಂದ ಜೆಟ್ಟಿ ರೈಡು ಒಂದು 10-15 ಮಿನಿಟ್ಸ್ ಏನೋ ರೈಡ್ ಇರುತ್ತೆ.
ನಿಜ ಈ ದ್ವೀಪದಲ್ಲಂತೂ ಭಯಂಕರ ದೋಚ್ತಾರೆ. ನಾನಂತೂ ಅಲ್ಲೆಲ್ಲ ಅಷ್ಟು ಫುಟೇಜ್ ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಬಟ್ ವಾಪಸ್ ಹೋಗ್ತಾ ಮಾಡ್ತೀನಿ. ಎನ್ವೈರ್ನ್ಮೆಂಟಲ್ ಫೀಸ್ ಅಂತ ಹೇಳಿ 150 ರೂಪಾಯಿ ಒಬ್ಬರಿಗೆ, ಟರ್ಮಿನಲ್ ಫೀಸ್ ಅಂತೇಳಿ 300 ರೂಪಾಯಿ ಒಬ್ಬರಿಗೆ, ಆಮೇಲೆ ಮತ್ತೆ ಇನ್ನೊಂದು ಲಾಸ್ಟಲ್ಲಿ ಯಾವ ಫೀಸು, ಲಾಸ್ಟಲ್ಲಿ ಏನೋ ಒಂದು ಫೀಸು, ಅದು 50 ರೂಪಾಯಿ. ಹತ್ತತ್ರ 300, 450, 500 ರೂಪಾಯಿ ಒಬ್ಬರಿಗೆ. ಎಲ್ಲೆಲ್ಲೋ ಒಂದೊಂದು ಕಡೆ ಸೀಲ್ ಹಾಕಿದ್ರು, ಒಂದೊಂದು ಕಡೆ ಒಂದೊಂದು ಟಿಕೆಟ್ಗಳನ್ನ ಹರ್ಕೊಂಡು ಕೊನೆಗೆ ಬೋಟ್ ಹತ್ತೋದಕ್ಕೆ ಇದೊಂದು ಕೊಟ್ಟಿದ್ದಾರೆ. ಸೀಟ್ ನಂಬರ್ ಇದು Prince Xian, seat number 52. Oh my god, seriously. ಈಗ ಬೋಟ್ ಇನ್ನೂ ರೆಡಿ ಇಲ್ಲ, ಬೋಟ್ ಬರೋವರೆಗೂ ನಾವು ಇಷ್ಟು ಜನ ಕಾಯ್ಕೊಂಡು ಕೂತ್ಕೋಬೇಕು. ಸೊ ಫೈನಲ್ ಸ್ಟಾಪು ಈ ಫೆರಿ ರೈಡು. ಈ ಫೆರಿ ರೈಡ್ ಆದಮೇಲೆ ಅಲ್ಲಿಂದ ಹಾಸ್ಟೆಲ್ಗೆ ಟೈಮ್ ಎಷ್ಟು ಗೊತ್ತಾ? 9:30, 9:30. ಸೊ ಬಂದು ಬೋಟ್ ಹತ್ತಿ ಕೂತ್ಕೊಂಡೆ. ಇದಕ್ಕೆ ನಾನು 500 ಪೆಸೋಸ್ ಕೊಟ್ಟಿರೋದು. 500 ಪೆಸೋಸ್ ಇಂಟು 1.5, ಅಲ್ಲಿಗೆ 500, 750 ರೂಪಾಯಿ. ಏನೊಂದು 10 ನಿಮಿಷನೂ ಫೆರಿ ರೈಡ್ ಇರಲ್ಲ ಅನಿಸುತ್ತೆ. All locals, locals. ನಿಜ ಒಂದು 5 ನಿಮಿಷನೂ ಆಗಿಲ್ಲ ಅಲ್ಲಿಂದ ಇಲ್ಲಿಗೆ ಜರ್ನಿ. ಏನೋ ಒಂದು 5 ಕಿಲೋಮೀಟ್ರ್ ಇದೆಯೋ ಇಲ್ವೋ ಗೊತ್ತಿಲ್ಲ. 750 ರೂಪಾಯಿ ಇಸ್ಕೊಂಡವ್ರೆ. ನನಗೊಂದು ಹೆಂಗೆ ಫೀಲ್ ಆಯ್ತು ಅಂದರೆ, ಬೋಟ್ನ ಒಂದು ರೌಂಡ್ ತಿರುಗಿಸ್ಬಿಟ್ಟು ಬಂದು ಅದೇ ಜಾಗದಲ್ಲಿ ನಿಲ್ಸ್ದಂಗೆ ಫೀಲ್ ಆಯಿತು. ಶಟಲ್ ಬಸ್ಸಲ್ಲಿ ಬಂದೆ ಫೈನಲಿ. ಶಟಲ್ ಆಟೋ ರಿಕ್ಷಾ ತೊಗೊಂಡು ಎಲ್ಲ ಜನಗಳು ಬಂದರು. 20ಏನೋ ಫೆರಿಗೆ 20 ಕೊಟ್ಟೆ, ಇಲ್ಲಿಗೆ ತಂದು ಹಾಸ್ಟೆಲ್ ಹತ್ರನೇ ಬಿಟ್ಟರು. ಸೊ ಇದೇ ನಂದು ಅನಾಹೌ ರೆಸಿಡೆನ್ಸಸ್ ಅಂತ. ಸೊ ಸದ್ಯಕ್ಕೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಫುಲ್ ಎನರ್ಜಿಯಿಂದ ರಿಫ್ರೆಶ್ ಆಗಿ ಸಿಗ್ತೀನಿ. ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.